ಈಗ ನನ್ನ ಕಾರ್ ಮೇಲೆ ಒಂದು ಕಾಗೆ ಕೂತಿತ್ತು ಪಾಪ ಅದೇನೋ ಕೈಲೇ ಬಂದಿರಬೇಕು ಅಂತ ಕೂತ್ಕೋಬಿಟ್ಟಿತ್ತು ಸಿದ್ಧರಾಮಯ್ಯನ ಕಾರ್ ಮೇಲೆ ಕಾಗೆ ಕೂತಿತ್ತು ಅದರಿಂದ ಮುಖ್ಯಮಂತ್ರಿ ಕೆಲಸ ಹೋಗ್ಬಿಡ್ತದೆ ಅಂತ ಕೆಲವರು ಪುರೋಹಿತರುಗಳು ಹೇಳಿದ್ರು ಒಬ್ಬರು ಪುರೋಹಿತರು ಹೇಳಿದ್ರು ಈ ಸಾರಿ ಅದು ಮಾರ್ಚ್ ಫೆಬ್ರವರಿ ತಿಂಗಳು ಏನೋ ಇರಬೇಕು ಈ ಸಾರಿ ಬಜೆಟೇ ಮಂಡಿಸಲ್ಲ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಈಗಲೆಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅದು ಅನಿಷ್ಟ ಕಾಗೆ ಕೂತ್ಕಿಡೋದು ಅನಿಷ್ಟ ಅನಿಷ್ಟ ಮುಖ್ಯಮಂತ್ರಿ ಸ್ಥಾನನೇ ಹೋಗ್ಬಿಡ್ತದೆ ಅಂತ ಒಬ್ಬ ಪುರೋಹಿತ ಅದು ಟಿ ವಿ ಚಾನೆಲ್ನಲ್ಲಿ ಟಿವಿ ಚಾನೆಲ್ ನಲ್ಲಿ ಆರ್ಗ್ಯುಮೆಂಟ್ ಮಾಡಿದರು ಇನ್ನೊಬ್ಬ ಪುರೋಹಿತ ಏನು ಹೇಳ್ದ ಅಂತಂದ್ರೆ ಇಲ್ಲ ಬಜೆಟ್ ಮಂಡಿಸ್ತಾರೆ ಈ ಸಾರಿ ಬಜೆಟ್ ಮಂಡಿಸಿದ್ಮೇಲೆ ಮುಖ್ಯಮಂತ್ರಿ ಸ್ಥಾನ ಹೋಗ್ತದೆ ಆರ್ಗ್ಯುಮೆಂಟ್ ಅದಾದ್ಮೇಲೆ ಬಜೆಟ್ ಮಂಡಿಸಿದೆ ಆಮೇಲೆ ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದೆ ನಾನು ಈಗ ಮತ್ತೆ ಎರಡೂವರೆ ವರ್ಷ ಇದ್ದೇನೆ ಯಾರ ಮತ್ತು ಪ್ರೊಫೆಸರ್ ರವಿ ಅಮಾವಾಸ್ಯ ಮದುವೆ ಆದದ್ದು ಇವರು ರಾಹುಕಾಲ ಕಾಲದಲ್ಲಿ ಮದುವೆ ಆದದ್ದು ಏನಾಗಿದೆ ಅವರಿಗೆ ಒಳ್ಳೆ ಲಾಯರ್ ಆಗಿಲ್ಲ